ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್ ಚಿನ್ನಯ್ಯನಿಗೆ ನಾವು ಸೌಜನ್ಯ ಹೋರಾಟಗಾರರು ಅವನಿಗೆ ಆಮಿಷ ಕೊಟ್ಟು ಅವನ ಕಡೆಯಿಂದ ನಾವು ಹೇಳಿಕೆ ಹೇಳಿಸಿದ್ದೀವಿ ಅಥವಾ ಅವನಿಗೆ ಹೆದರಿಕೆ ಹಾಕಿ ಕೊಟ್ಟು ಅವನಿಗೆ ಅವನ ಕಡೆಯಿಂದ ಬಲವಂತವಾಗಿ ಹೇಳಿಕೆ ಕೊಡಿಸಿದ್ದೀವಿ ಅಂತ ನಿರಂತರವಾಗಿ ಷಡ್ಯಂತ್ರ ಷಡ್ಯಂತ್ರ ಅಂತ ಸುಳ್ಳು ಪ್ರಚಾರ ಮಾಡಿದಂತಹ ಆ ಕೆಲವೊಂದಿಷ್ಟು ಟಿ ವಿ ಚಾನಲ್ ಆ್ಯಂಕರ್ಗಳು ನಕಲಿ ಪತ್ರಕರ್ತರು ಮತ್ತು ಅವರನ್ನು ಸಾಕ್ತಾ ಇರುವಂತಹ ನಕಲಿ ದೇವಮಾನವನ ಗಮನಕ್ಕೆ ಈ ಒಂದು ಆಡಿಯೋವನ್ನು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ ಅವನು ಹಲೋ ನಮಸ್ಕಾರ ಸರ್ ನಾನ್ ಕಮಲ ಮಾತಾಡೋದು ಸರ್ ನಾವು ವಿಶೇಷ ವಿಶೇಷದಲ್ಲಿ ನಮ್ಮ ಅತ್ತೆಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟಿತ್ತು ಬಾಯಲ್ಲಿ ರಕ್ತ ಬಂದು ತುಂಬಾ ನಿನ್ನೆ ರಾತ್ರಿ ಎಲ್ಲ ಆಂಬುಲೆನ್ಸ್ ಎಲ್ಲ ಅಲ್ಲಿ ಅಳದಾಡಿದ್ರು ಏನು ಮಾಡೋಕೆ ಕ್ವಾಯಿಮಿತ್ರ ಹೋಗ್ಬೇಕೇಳ್ರು ಕ್ವಾಯಿಮತ್ರಿ ತಗೊಂಡೋಗಿ ತುಂಬಾ ಸೀರಿಯಸ್ ಆಗ್ಬಿಟ್ಟಿದೆ ಸ್ವಂತ ಜನಗಳಿಗೆಲ್ಲ ಹೇಳಕ್ ಹೇಳ್ಬಿಟ್ಟಿದ್ದಾರೆ ಏನಾದ್ರು ಮಾಡಿ ಒಂದ್ ಹೆಲ್ಪ್ ಮಾಡಿ ಸರ್ ಸ್ವಲ್ಪ ದಯವಿಟ್ಟಿ ಒಂದು ಸರಿ ಹೆಲ್ಪ್ ಮಾಡಿ ಸರ್ ಏನೋ ಒಂದ್ ಹೆಲ್ಪ್ ಮಾಡಿ ನಮ್ ಕೈ ಆಸೆ ಇಲ್ಲ ನಾ ಕೇಳ್ಕೊಳ್ಳೋಣ ಅಂತ ಹೇಳಿದೆ ಸರ್ ಫೋನ್ ಮಾಡಿದ್ರೆ ನೀವು ಫೋನ್ ರಿಸೀವ್ ಮಾಡಲಿಲ್ಲ ಸರ್ ವಾಯ್ಸ್ ರೆಕಾರ್ಡ್ ನೋಡಿ ಒಂದು ಹೆಲ್ಪ್ ಮಾಡಿ ಸರ್ ಸರ್ ದಯಮಾ ಟವರ್ ಪ್ರಾಬ್ಲಮ್ ಅಲ್ಲಿಂದ ಏನು ಮಾಡ್ಲಿಕ್ಕೆ ಆಗಲಿಲ್ಲ ಹೊರಗಡೆ ಏನೋ ಒಂದು ಹೆಲ್ಪ್ ಮಾಡಿ ಸರ್ ದಯಮಾಡಿ ಸರ್ ನಮಸ್ಕಾರ ಸರ್ ಇದು ಚಿನ್ನಯ್ಯ ಒಂದು ವರ್ಷದ ಹಿಂದೆ ನನಗೆ ಕಳಿಸಿದಂತಹ ವಾಟ್ಸಪ್ನಲ್ಲಿ ನಲ್ಲಿ ಆಡಿಯೋ ಮೆಸೇಜ್ ಅದರಲ್ಲಿ ಅವನು ಹೇಳ್ತಾನೆ ನಮಸ್ಕಾರ ಸರ್ ನಾನು ತಮ್ಮಣ್ಣ ನಾನು ಅವನಿಗೆ ತಮ್ಮಣ್ಣ ಅಂತಲೇ ಕರಿತಾ ಇದ್ದೆ ಯಾಕೆ ಅಂತ ಹೇಳಿದರೆ ಅವನ ಹೆಸರು ಕೂಡ ತಮ್ಮಣ್ಣ ಅಂತಲೇ ಸೇವ್ ಮಾಡಿದ್ದೆ ಯಾಕೆ ಅಂತ ಹೇಳಿದರೆ ಕಂಟಿನ್ಯೂಸ್ ಆಗಿ ನನ್ನ ಮೊಬೈಲು ಹ್ಯಾಕ್ ಮಾಡ್ತಾ ಇದ್ರು ಇದೇ ನಕಲಿ ದೇವಮಾನವನ ಡಿ ಗ್ಯಾಂಗ್ ಅವನ ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರಲ್ಲ ಐ ಟಿ ಟೀಮ್ ಅಂತ ಮಾಡ್ತಾ ಇದ್ದಾರಲ್ಲ ಅವರು ಹ್ಯಾಕ್ ಮಾಡ್ತಾ ಇದ್ರು ಹೀಗಾಗಿ ಒಂದು ವೇಳೆ ಹ್ಯಾಕ್ ಮಾಡಿದಾಗ ಅಥವಾ ನನ್ನ ಫೋನ್ ಏನಾದರೂ ಟ್ಯಾಪ್ ಆದರೆ ಅವನ ಎಕ್ಸಿಸ್ಟೆನ್ಸ್ ಗೊತ್ತಾಯಿತು ಅಂತ ಹೇಳಿದ್ರೆ ಆ ಚಿನ್ನಯ್ಯನ ಜೀವಕ್ಕೆ ಕುತ್ತು ಬರಬಹುದು ಅನ್ನೋ ಕಾರಣಕ್ಕೆ ತಮ್ಮಣ್ಣ ಅಂತಾನೆ ನಾನು ಕರೀತಾ ಇದ್ದೆ ಈ ಆಡಿಯೋದಲ್ಲಿ ಅವನು ರಿಕ್ವೆಸ್ಟ್ ಮಾಡ್ಕೊತಾನೆ ಸರ್ ನಮ್ಮ ಅತ್ತೆ ಅಂದ್ರೆ ಈಗ ಏನು ಚಿನ್ನಯ್ಯನ ಹೆಂಡತಿ ಅವಳ ಕಡೆಯಿಂದ ಏನೇನೋ ಹೇಳಿಕೆಯನ್ನ ಬಲವಂತವಾಗಿ ಕೊಡಿಸ್ತಾ ಇದ್ದಾರೆ ಷಡ್ಯಂತ್ರ ಮಾಡಿದ್ರು ಹೆದರಿಕೆ ಹಾಕಿದ್ರು ಅಂತ ಹೇಳಿ ಈ ಆಡಿಯೋದಲ್ಲಿ ಹಿಂದೆ ಅಳೋದು ಕೇಳಿಸ್ತಾ ಇದೆಯಲ್ಲ ಚಿನ್ನಯ್ಯನ ಹೆಂಡ್ತಿನೇ ಅವನು ಹೇಳ್ತಾ ಇದ್ದಾನೆ ಏನಾದರೂ ಸಹಾಯ ಮಾಡಿ ಸರ್ ಏನ ಒಂದು ಬಿಡಗಾಸ ಇಲ್ಲ ಏನಾದರೂ ಸಹಾಯ ಮಾಡಿ ಕೊಯಂಬತ್ತೂರಿಗೆ ತಗೊಂಡು ಬಂದಿದ್ದೀವಿ ನಮ್ಮತ್ತೆ ಬಹಳ ಸೀರಿಯಸ್ ಇದ್ದಾರೆ ಅಂತ ಹೇಳ್ತಾ ಇದ್ದೇನೆ ಅದನ್ನು ನೀವು ಕೇಳಿ ನಮ್ಮ ಯೂಟ್ಯೂಬ್ ನಲ್ಲಿ ಕೂಡ ಗ್ರೂಪಲ್ಲಿ ಅದನ್ನ ಹಾಕಿದ್ದೇನೆ ಆಡಿಯೋನ ಯಾರಾದರೂ ಕೂಡ ಅದನ್ನು ಉಪಯೋಗ ಮಾಡ್ಕೋಬಹುದು ಈ ಆಡಿಯೋ ಕೇಳಿದರೆ ಯಾರಿಗಾದರೂ ಗೊತ್ತಾಗುತ್ತೆ ನಾವು ಅವನಿಗೆ ಆಮಿಷ ಕೊಟ್ಟು ಬಾರಪ್ಪ ಬಾರಪ್ಪ ನೀನು ಅಂತ ಕರೆದಿದ್ದೀವ ಅಥವಾ ಅವನೇ ನಮ್ಮ ಸಹಾಯ ಕೇಳಿಕೊಂಡು ಬಂದಿದ್ದಾನ ಇದನ್ನು ಎಲ್ರಿಗೂ ಎಲ್ರಿಗೂ ಕೂಡ ಅರ್ಥ ಮಾಡ್ಕೋಬೇಕು ಅಂದರೆ ಈ ಕಂಟಿನ್ಯೂಸ್ ಆಗಿ ಹೇಳ್ತಾರಲ್ಲ ಷಡ್ಯಂತ್ರ ಷಡ್ ಷಡ್ಯಂತ್ರದ ಒಂದು ಸಣ್ಣ ಒಂದು ಒಂದು ಸಣ್ಣ ಹುಲ್ಲುಕಡ್ಡಿನೂ ಕೂಡ ಸಿಕ್ಕಿಲ್ಲ ಷಡ್ಯಂತ್ರದ ಇದುವರೆಗೂ ತನಿಖೆ ಆದಾಗ ಷಡ್ಯಂತ್ರ ಷಡ್ಯಂತ್ರ ಅಂತಾರಲ್ಲ ಅವರಿಗೋಸ್ಕರ ಇದನ್ನು ಸಮರ್ಪಣೆ ಮಾಡಿದ್ದೇನೆ ಕೇಳಿಸ್ಕೊಂಡ್ಬಿಡಿ ಆನಂತರ ನನ್ನ ಶ್ರೀಮತಿಯವ್ರದ್ದು ಎನ್ಕ್ವೈರಿ ಆಯಿತು ಏನೋ ಲಕ್ಷಾಂತರ ವ್ಯವಹಾರ ಆಯಿತು ಮುಂಚೆನೆ ಎನ್ಕ್ವೈರಿ ಆಗೋಕ್ಕೆ ಅಂದರೆ ಎಸ್ ಐ ಟಿ ಅವ್ರು ಕರೆದಿದ್ರು ನಮ್ಮ ಮುಂಚೆನೆ ನಮ್ಗೆ ಗೊತ್ತಿತ್ತು ಕರಿಬಹುದು ಅಂತ ಹೇಳಿ ಅವಾಗಿಂತ್ರ ಹಂಗ್ ಲೀಕ್ ಆಯಿತು ಏನೋ ಗೊತ್ತಾಗಲಿಲ್ಲ ಏನೋ ಹಣದ ವಹಿವಾಟು ಹಣದ ವಹಿವಾಟು ಅಂತಾರಲ್ಲ ಅವ್ರಿಗೂ ಸುಳ್ಳು ಸುದ್ದಿ ಹೇಳ್ತಾ ಇದಾರಲ್ಲ ಪ್ರಚಾರ ಮಾಡಿದ್ರಲ್ಲ ನಿರಂತರವಾಗಿ ನಮ್ಮ ಕುಟುಂಬದ ಅಪಪ್ರಚಾರ ಮಾಡಿದ್ರಲ್ಲ ಅವ್ರಿಗೂ ಕೂಡ ಗೊತ್ತಿರಲಿ ತನಿಖೆ ವೇಳೆ ವಿಚಾರಣೆ ವೇಳೆ ಶ್ರೀಮತಿ ಶ್ರೀಮತಿಯವರಿಂದ ಹಣ ವರ್ಗಾವಣೆ ಆಗಿದ್ದು ಎರಡು ವರ್ಷದಲ್ಲಿ ನಾಲ್ಕು ಸಾವಿರದ ಒಂದು ನೂರು ರೂಪಾಯಿ ಮಾತ್ರ ಅದನ್ನು ನೀವು ನಾಲ್ಕು ಕೋಟಿ ಅಂತಲೂ ಹೇಳ್ಕೋಬೋದು ನಾಲ್ಕುನೂರು ಕೋಟಿ ಅಂತಲೂ ಹೇಳ್ಕೊಳ್ಳಿ ನಮ್ದು ಯಾವುದೇ ಅಭ್ಯಂತರನೂ ಕೂಡ ಇಲ್ಲ ಅದು ಕೂಡ ಆ ಚಿನ್ನಯ್ಯನ ಮಗಳು ಆ ಚಿನ್ನ ಮಗಳು ಅಂತ ನಮಗೂ ಕೂಡ ಗೊತ್ತಿಲ್ಲ ಅವನು ಒಂದು ನಂಬರ್ ಕೊಟ್ಟಿದ್ದ ಸರ್ ಬಸ್ ಚಾರ್ಜಿಗೆ ಹಾಕಿ ಊಟದ ದುಡ್ಡಿಲ್ಲ ಅಂತ ಹಾಕಿ ಅಂತ ಹೇಳಿರ್ತಾರೆ ಅವಾಗ ನಾವು ಹಾಕಿದ್ದೀವಿ ಇಷ್ಟೇ ನಾಲ್ಕು ಸಾವಿರದ ಒಂದು ನೂರು ರೂಪಾಯಿ ಇದನ್ನು ಅದೇ ಹೇಳಿದ್ನಲ್ಲ ಒಂದು ಕೋಟಿ ಆದ್ರೂ ಹಾಕ್ಕೊಳ್ಳಿ ಲಕ್ಷ ಆದರೂ ಹಾಕ್ಕೊಳ್ಳಿ ನೂರು ಕೋಟಿ ಆದರೂ ಹಾಕ್ಕೊಳ್ಳಿ ವಿ ಡೋಂಟ್ ಕೇರ್ ಇದೆಲ್ಲ ಏನಂತ ಹೇಳಿದರೆ ಈ ಆರ್ ಎಸ್ ಪ್ಯಾಕೇಜ್ ಇದ್ದು ಒಂದು ಭಾಗ ಯೋಜನೆ ಇದು ಏನಿದು ಆರ್ ಎಸ್ ಪ್ಯಾಕೇಜ್ ಅಂತ ಹೇಳಿದ್ರೆ ಈ ನಕಲಿ ದೇವ ಮಾನವ ಏನ್ ಮಾಡಿದಾನೆ ಅವನ ತಮ್ಮ ಅವನ ಗ್ಯಾಂಗ್ ಅವನ ಕುಟುಂಬ ಏನಿದೆ ಒಂದಿಷ್ಟು ಟಿವಿ ಚಾನಲ್ ಗಳನ್ನು ಎಲ್ಲ ಅಂತಲ್ಲ ಕೆಲವು ಒಂದು ಎರಡು ಹಬ್ಬ ಹಬ್ಬ ಅಂದ್ರೆ ಮೂರು ಇರಬಹುದು ಆ ಕೆಲವು ಟಿವಿ ಚಾನಲ್ ಆಂಕರ್ ಗಳಿಗೆ ಒಂದು ಪ್ಯಾಕೇಜ್ ಅಂತ ಕೊಟ್ಟಿದ್ದಾರೆ ಮತ್ತೆ ಒಂದಿಷ್ಟು ನಕಲಿ ಗ್ಯಾಂಗ್ ಇದೆಯಲ್ಲ ನಕಲಿ ಪತ್ರಕರ್ತರು ಅಂತ ಹೇಳ್ಕೊಂಡು ಅವರು ಪತ್ರಕರ್ತರೇ ಅಲ್ಲ ಬರೀ ದಂಧೆ ಮಾಡೋರು ದಲಾಲ್ರು ಈ ಟಿವಿ ಚಾನಲ್ ಗಳಲ್ಲಿ ಹೋಗ್ತಾರಲ್ಲ ಒಂದು ಸೌಜನ್ಯ ಕೇಸಿನ ಬಗ್ಗೆ ಗೊತ್ತಿಲ್ಲ ಒಂದು ಚಾರ್ಜ್ ಶೀಟ್ ಅಂದ್ರೆ ಏನ್ ಗೊತ್ತಿಲ್ಲ ಎಫ್ಐಆರ್ ಅಂದ್ರೆ ಏನ್ ಗೊತ್ತಿಲ್ಲ ವರದಿ ಅಂದ್ರೆ ಏನಂತ ಗೊತ್ತಿಲ್ಲ ಕ್ರೈಮ್ ಇನ್ವೆಸ್ಟಿಗೇಷನ್ ಹತ್ರ ಗೊತ್ತೇ ಇಲ್ಲ ಆ ಮುಂದೆ ಇಟ್ಕೊಂಡು ಟಿವಿ ಚಾನೆಲ್ ನಲ್ಲಿ ಕಂಟಿನ್ಯೂಸ್ ಆಗಿ ಮಾತಾಡ್ತಾರೆ ಇದೆಲ್ಲ ಏನಂತ ಹೇಳಿದ್ರೆ ಒಂದು ಪ್ಯಾಕೇಜ್ ಅರೆಸ್ಟ್ ಪ್ಯಾಕೇಜ್ ಸೌಜನ್ಯ ಹೋರಾಟಗಾರರು ಅದರಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ನಾವು ಮತ್ತೆ ಸಮೀರ್ ಎಂಡಿ ಡಿ ಅವರನ್ನ ಅರೆಸ್ಟ್ ನಾವು ಮಾಡಿಸಲೇಬೇಕು ಅಂತ ಹೇಳಿ ಒಂದು ಕೃತಕ ಒಪಿನಿಯನ್ ಕ್ರಿಯೇಟ್ ಮಾಡೋದು ಸುಳ್ಳು ಸುದ್ದಿ ಇವರು ಸುದ್ದಿ ಪ್ರಸಾರ ಮಾಡೋರಲ್ಲ ಸುದ್ದಿಯನ್ನ ಇವರೇ ಕ್ರಿಯೇಟ್ ಮಾಡೋದು ಇದೇ ಟಿವಿ ಚಾನೆಲ್ಗಳು ಇದೇ ಟಿವಿ ಚಾನೆಲ್ಗಳ ಆಂಕರ್ಗಳು ಸುದ್ದಿಯನ್ನ ಪ್ರಸಾರ ಮಾಡೋರು ಅವರಲ್ಲ ಸುದ್ದಿಯನ್ನ ತಯಾರು ಮಾಡುವಂತ ಸುಳ್ಳಿನ ಸುದ್ದಿ ತಯಾರು ಮಾಡುವಂತ ಫ್ಯಾಕ್ಟರಿ ಮೂಲಕ ಒಂದು ಕೃತಕವಾದಂತಹ ಪಬ್ಲಿಕ್ ಒಪಿನಿಯನ್ ಕ್ರಿಯೇಟ್ ಮಾಡೋದು ನೋಡಿ ಇವರು ಅರೆಸ್ಟ್ ಆಗಿಬಿಡ್ತಾರೆ ಅರೆಸ್ಟ್ ಆಗಿಬಿಡ್ತಾರೆ ಇವರು ಟೆರರಿಸ್ಟ್ ಇವರು ದೇಶದ್ರೋಹಿಗಳು ಇವರು ದೇವಸ್ಥಾನಕ್ಕೆ ಅಪಪ್ರಚಾರ ಮಾಡಿದ್ರು ಇವನು ದೇವಮಾನವನಿಗೆ ಅಪಪ್ರಚಾರ ತಂದ್ರು ಈ ತರ ಒಂದು ಸುಳ್ಳು ಸುದ್ದಿಯನ್ನ ತಯಾರು ಮಾಡಿ ಕ್ರಿಯೇಟ್ ಮಾಡಿ ಅಂದ್ರೆ ಈ ಸಮಾಜದಲ್ಲಿ ಇರುವ ತಕ್ಕಂತಹ ದಿನ ಸುದ್ದಿಗಳನ್ನ ಪ್ರಸಾರ ಮಾಡೋದಲ್ಲ ಇವರು ವಾಸ್ತವ ಘಟನೆಗಳನ್ನ ಪ್ರಸಾರ ಮಾಡೋದಲ್ಲ ಇವರೇ ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡುವಂತ ಫ್ಯಾಕ್ಟರಿಗಳು ಅವರಿಗೆ ಒಂದು ಪ್ಯಾಕೇಜ್ ಒಂದು ಸುಪಾರಿ ಈ ನಕಲಿ ದೇವ ಮಾನವ ಕೊಟ್ಟಂತ ಸುಪಾರಿ ಇವರು ಏನು ಒಪ್ಕೊಂಡಿದ್ದಾರೆ ಹೌದು ನಾವು ಅರೆಸ್ಟ್ ಮಾಡಿಸ್ತೀವಿ ಈ ತರ ತರ ದಿನ ದಿನ ಒಂದು ಹೊಸ ಹೊಸ ಸುದ್ದಿ ಬಂಧನ ಇವರು ಟೆರರಿಸ್ಟ್ ಫಾರಿನ್ ಫಂಡ್ ಬಂತು ಆ ಪಾದ್ರಿ ಇಂತರ ಬಂತು ಈ ಮೌಲ್ವಿ ಇಂಥ ಬಂತು ಮುಲ್ಲಾದ ಇಂತರ ಬಂತು ಅಂತ ಕಂಟಿನ್ಯೂಸ್ ಆಗಿ ಮಹೇಶ್ ಶೆಟ್ಟಿ ತಿರುಮುರ್ವರಿಗೆ ಅಕ್ರಮ ಶಸ್ತ್ರಾಸ್ತ್ರ ಏನ್ ಶಸ್ತ್ರಾಸ್ತ್ರ ಹಾ ಒಬ್ಬ ರೈತ ಕೈಯಲ್ಲಿ ಪಿಕಾಸಿ ಗುದ್ಲಿ ಹಾರೆ ಆನಂತರ ಇದನ್ನು ಕಟ್ ಮಾಡೋದಕ್ಕೆ ಕಸ ಕೀಳೋದಕ್ಕೆ ಇದ್ದಂತಹ ಏನು ಕತ್ತಿ ಇಟ್ಕೊಂಡ್ರೆ ಅಕ್ರಮ ಶಸ್ತ್ರಾಸ್ತ್ರ ಮಂಗನ ಓಡಿಸೋದಕ್ಕೆ ಒಂದು ಗನ್ ಇಟ್ಕೊಂಡ್ರೆ ಅದು ಅಕ್ರಮ ಶಸ್ತ್ರಾಸ್ತ್ರ ಈ ರೀತಿ ಒಂದು ಸುದ್ದಿಗಳನ್ನು ತಯಾರು ಮಾಡಿ ಸರ್ಕಾರದ ಮೇಲೆ ಪ್ರೆಷರ್ ಕ್ರಿಯೇಟ್ ಮಾಡಿ ನಾವು ಅರೆಸ್ಟ್ ಮಾಡಿಸ್ಬಿಡ್ಬೇಕು ಅನ್ನುವಂತ ಅರೆಸ್ಟ್ ಪ್ಯಾಕೇಜ್ ಯೋಜನೆ ಈ ಬಡ್ಡಿ ಪೂಜ್ಯನ ಥರ್ಡ್ ಕ್ಲಾಸ್ ಫೋರ್ ಟ್ವೆಂಟಿ ಬಡ್ಡಿ ಪೂಜ್ಯರ ಯೋಜನೆ ಇದು ಆದ್ರೆ ಅದು ಸಂಪೂರ್ಣವಾಗಿ ಫೇಲ್ ಆಗಿದೆ ಇವರು ಏನ್ ಮಾಡಬೇಕಾಗಿತ್ತು ನಿಜವಾಗಲೂ ಈ ಟಿವಿ ಚಾನೆಲ್ಗಳು ಈಗ ಮಾಡ್ತಾ ಇದ್ದಾರಲ್ಲ ಅವರಿಗೆ ಸಾಮಾಜಿಕ ಕಳಕಳಿ ಏನಾದರೂ ಇದ್ರೆ ಅನೌನ್ಸ್ ಮಾಡಬೇಕಾಗಿತ್ತು ಅವರು ಟಿವಿ ಹೆಲ್ಪ್ ಹೆಲ್ಪ್ಲೈನ್ ಆಗಬೇಕಿತ್ತು ನಿಮ್ಮ ಊರಲ್ಲಿ ಗ್ರಾಮದಲ್ಲಿ ಯಾರಾದರೂ ಧರ್ಮಸ್ಥಳದಲ್ಲಿ ಹೋದಂಥವ್ರು ಅಥವಾ ನಿಮ್ಮ ಗ್ರಾಮದಲ್ಲಿನೇ ಕಾಣೆ ಆದವ್ರು ಇದ್ರೆ ದಯವಿಟ್ಟು ನಮಗೆ ಮಾಹಿತಿ ಕೊಡಿ ನಾವು ಸರ್ಕಾರದ ಗಮನಕ್ಕೆ ತರ್ತೇವೆ ಎಸ್ಐಟಿ ಟಿ ಗಮನಕ್ಕೆ ತರ್ತೇವೆ ಕಳಕಳಿ ಇದ್ರೆ ಇದನ್ನ ಮಾಡಬೇಕಾಗಿತ್ತು ವಿಧಾನಸೌಧದಲ್ಲಿ ಕುತ್ಕೊಂಡು ಸುರೇಶ್ ಕುಮಾರ್ ಅಂತ ಡಿ ಕೆ ಶಿವಕುಮಾರ್ ಅಂತ ಆರ್ ಅಶೋಕ್ ಅಂತ ಢೋಂಗಿ ಏನೋ ರಾಜಕ ಏನೋ ಸಾಮಾಜಿಕ ಕಳಕಳಿ ಇರುವಂತ ನಾಯಕರು ಏನ್ ಹೇಳಬೇಕಾಗಿತ್ತು ನಮ್ಮ ನಮ್ಮ ಮತಕ್ಷೇತ್ರದಲ್ಲಿ ಯಾರಾದರೂ ಕಳೆ ಏನು ಕಾಣೆಯಾಗಿದ್ರೆ ಹತ್ತು ವರ್ಷದಿಂದ ಐದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಮ್ಮ ಗಮನಕ್ಕೆ ತಗೊಂಡು ಬನ್ನಿ ನಾವು ಐ ಟಿ ಗಮನಕ್ಕೆ ತಗೊಂಡು ಬರ್ತೇವೆ ಆ ಕೆಲಸ ಮಾಡಬೇಕಾಗಿತ್ತು ಅದನ್ನ ಬಿಟ್ಟು ಏನು ಮಾಡಿದರು ಸುಳ್ಳು ಸುದ್ದಿಯನ್ನೇ ಮಾತಾಡ್ತಾ ಹೋದ್ರು ಆ ನಂತರ ಚಿಕ್ಕ ಕೆಂಪಮ್ಮ ಅಂತ ಹೇಳಿ ಅವರು ಸ್ವಯಂ ಪ್ರೇರಿತವಾಗಿ ದೂರ್ ಕೊಡಕ್ ಬಂದ್ರೆ ಈ ಟಿವಿ ಚಾನೆಲ್ಗಳು ಅವರ ಕ್ಯಾರೆಕ್ಟರ್ ಅಸೈಸೇಷನ್ ಏನ್ ಮಾಡ್ತಾರೆ ಇವರು ಎಂತ ನೀಚ ಮಟ್ಟಕ್ಕೆ ಇಳಿದಿದ್ದಾರೆ ಅಂತ ಹೇಳಿದ್ರೆ ಅಂದ್ರೆ ಸಾಕ್ಷಿ ಕೊಡ ಸಾಕ್ಷಿ ನಾನು ನೋಡಿದ್ದೇನೆ ಸೌಜನ್ಯಾಳನ್ನ ಯಾರು ಅಬ್ಡಕ್ಟ್ ಯಾರು ಅಪಹರಣ ಮಾಡಿದ್ದಾರೆ ಕಿಡ್ನಾಪ್ ಮಾಡಿದ್ದಾರೆ ಅವ್ರನ್ನ ನಾನು ನೋಡಿದೆ ಅಂತ ಬಂದಂತ ಹೆಣ್ಮಗಳನ್ನ ಕ್ಯಾರೆಕ್ಟರ್ ಅಸೈಸೇಷನ್ ಮಾಡಕ್ ಹೇಳ್ತಾರೆ ಈ ಆರ್ ಕನ್ನಡ ಚಾನೆಲ್ ಅವರು ಉಗಿಸ್ಕೊಂಡ್ರು ಇವ್ರೆನ್ ತಿಳ್ಕೊಂಡ್ರು ಪಾಪ ಸುಜಾತ ಭಟ್ ಬ್ರಾಹ್ಮಣರು ಇರುವಂತವರು ಹೆದರ್ಕೊಂಡು ಒಂಟಿ ಮಹಿಳೆ ಎಷ್ಟು ಬೇಕೋ ಅಷ್ಟು ಹೆದರ್ಸಿದ್ರು ಅವ್ರ ಕಡೆ ಹತ್ರ ಏನು ಹೇಳಿಕೆ ಬೇಕೋ ದಿನ ಒಂದೊಂದು ಚಾನಲ್ನಲ್ಲಿ ಒಂದೊಂದು ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ ಈಗ ಹಂಗೆ ಚಿಕ್ಕ ಕೆಮ್ಮ ಅವ್ರಿಗೆ ಮಾಡ್ಬೇಕು ಅಂತರು ಅವರು ಬರೋಬ್ಬರಿ ಹೋಗಿದ್ರು ಯಾಕಂದ್ರೆ ಮಂಡ್ಯದ ಮಹಿಳೆ ನಮ್ಮ ಉತ್ತರ ಕರ್ನಾಟಕದ ಹೆಣ್ಮಕ್ಳು ಇದ್ದಂಗೆ ಅವರು ಮಂಡ್ಯದವರು ಅದು ಕೂಡ ಗಂಡು ಮೆಟ್ಟಿದ ನಾಡೆ ತಿರುಗಿ ಬಿದ್ರು ಎಲ್ಲ ಮುಚ್ಕೊಂಡು ಕುತ್ಕೊಂಡ್ರು ಈ ಟಿವಿ ಚಾನಲ್ನವ್ರು ಏನಂತ ಹೇಳಿದ್ರೆ ಅದನ್ನು ಸರ್ಕಾರ ಪ್ರಶ್ನೆ ಮಾಡಬೇಕಾಗಿತ್ತು ಯಾಕೆ ಸರಿಯಾಗಿ ತನಿಖೆ ಮಾಡಲಿಲ್ಲ ನೋಡಿ ಅಲ್ಲಿ ಒಬ್ರು ಸಾಕ್ಷಿ ಇದಾರೆ ಯಾಕೆ ತನಿಖೆ ಅಂತ ಅಂತೇಳಿ ಜವಾಬ್ದಾರಿ ಇದ್ರೆ ಇವರು ಆ ಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು ಅದನ್ನ ಬಿಟ್ಟು ಏನ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಬರೀ ಅವರ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡುದು ಅವ್ರದೊಬ್ರದೇ ಇಲ್ಲ ಯಾರೇ ದೂರ ಕೊಡಕ್ ಬಂದ್ರು ಕೂಡ ಅವ್ರ ಕ್ಯಾರೆಕ್ಟರ್ ಹಾ ಆ ಏನು ಅವ್ರ ಪಕ್ಕದ ಮನೆ ಅವ್ರದ್ ಇಂಟರ್ವ್ಯೂ ತಗೊಳ್ಳೋದು ಅವ್ರ ಜೊತೆಗೆ ಯಾರು ಜಗಳಾಡಿದ್ದಾರೆ ಅವ್ರ ಇಂಟರ್ವ್ಯೂ ತಗೊಳೋದು ಬೇಜವಾಬ್ದಾರಿ ತನದ ಪರಮಾವಧಿಯನ್ನ ಈ ಟಿವಿ ಚಾನಲ್ಗಳು ಮಾಡ್ತಾ ಇದ್ದಾರೆ ಅದಕ್ಕೆ ಸರಿಯಾದ ಉತ್ತರ ಕೂಡ ಜನ ಕೊಟ್ಟಿದ್ದಾರೆ ಆ ಟಿವಿ ಚಾನಲ್ ಗಳನ್ನೆಲ್ಲ ಯಾರು ನೋಡ್ತಾನೆ ಇಲ್ಲ ಆ ಪರಿಸ್ಥಿತಿಗೆ ಇವತ್ತು ಬಂದ್ ನಿಂತಿದೆ ಆ ನಂತರ ಈ ಎಸ್ ಐ ಟಿ ತನಿಖೆ ಬಗ್ಗೆ ಅನೇಕ ಜನ ನಮಗೆ ಕೇಳ್ತಿರ್ತಾರೆ ಐ ಟಿ ತನಿಖೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಪೂರ್ತಿ ಏನೋ ಇದನ್ನಾಗ್ತಾ ಇದಂತೆ ಆರೋಪಗಳ ಬಗ್ಗೆನೂ ಕೂಡ ಹೇಳ್ತಾ ಇದ್ದಾರೆ ನನ್ನ ಅಭಿಪ್ರಾಯದಲ್ಲಿ ನೋಡಿ ಯಾವುದೇ ಐ ಟಿ ಇದ್ರೂ ಕೂಡ ಅಲ್ಲಿ ಒಂದು ಒಬ್ರು ಇಬ್ರು ಅಧಿಕಾರಿಗಳ ಮೇಲೆ ಅಥವಾ ಸಿಬ್ಬಂದಿಗಳ ಮೇಲೆ ಪ್ರಾರಂಭಿಕ ಹಂತದಲ್ಲಿ ಆರೋಪಗಳು ಖಂಡಿತ ಬರ್ತವೆ ಇದು ಎಸ್ ಐ ಟಿ ಅಲ್ಲ ನಿರಂತರವಾಗಿ ರಾಜ್ಯದಲ್ಲಿ ಒಂದಿಲ್ಲ ಒಂದು ಎಸ್ಐ ಟಿಗಳು ಇದ್ದೇ ಇರ್ತದೆ ಫಾರ್ ಎಕ್ಸಾಂಪಲ್ ಯಾವುದು ಈ ಬಿಟ್ಕಾಯಿನ್ ಹಗರಣದಲ್ಲಿ ಬಿಟ್ಕಾಯಿನ್ ಹಗರಣದಲ್ಲಿ ತನಿಖೆ ಮಾಡ್ತಾ ಇದ್ದಂತಹ ಅಧಿಕಾರಿಯ ಮೇಲೆ ಎಫ್ಐಆರ್ ಮಾಡಿ ಬಂಧನ ಕೂಡ ಆಗಿಬಿಡ್ತದೆ ಆಮೇಲೆ ಎಂಟಿಸಿಪೇಟ್ ತೊಗೊಳಕ್ ಹೋದ್ರು ಅದಾಗಲಿಲ್ಲ ಸುಪ್ರೀಂ ಕೋರ್ಟ್ ಗೆ ಏನೋ ತಗೊಂಡ್ ಬಂದ್ರು ಅಂದ್ರೆ ತನಿಖೆ ಮಾಡ್ತಾ ಇದ್ದಂತ ಅಧಿಕಾರಿಯ ಮೇಲೆನೆ ಗಂಭೀರ ಆರೋಪಗಳು ಬಂದವು ಈಗ ಎಸ್ ಐ ಟಿಯಲ್ಲಿ ಒಬ್ರು ಇಬ್ರು ಮೇಲೆ ಆರೋಪ ಬಂದಿದೆ ಅದನ್ನು ನಾನು ಇಲ್ಲ ಖಚಿತತೆ ಏನಾದರೂ ಇದ್ರೆ ಅದರ ಹಿರಿಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗತ್ತೆ ಹಿಂಗಂತ ಹೇಳಿ ಇಡೀ ಎಸ್ಐಟಿನೇ ಕಳಪೆ ಅನ್ನುವಂತ ನಿರ್ಧಾರ ಯಾರು ಬರೋದು ಬರುವುದು ಬೇಡ ಯಾಕಂತ ಹೇಳಿದ್ರೆ ತುಂಬಾ ಶಿಸ್ತುಬದ್ಧವಾಗಿ ಸೈಂಟಿಫಿಕ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ ನನಗೆ ನಂಬಿಕೆ ಇದೆ ಒಂದು ತಾರ್ಕಿಕ ಅಂತ್ಯವಂತೂ ಬೇಕಲ್ಲ ನಾವು ಇಡೀ ಟಿನೇ ಹಂಗಾಯ್ತು ಹಿಂಗಾಯ್ತು ಅಂತಂದು ಹೇಳಿಬಿಟ್ರೆ ಮತ್ತೆ ನಾವು ಯಾರನ್ನ ನಂಬಬೇಕಲ್ಲ ಖಂಡಿತವಾಗಿ ಈ ಐ ಟಿಯಲ್ಲಿ ಹಿರಿಯ ಅಧಿಕಾರಿಗಳು ಮತ್ತು ಈ ಸಬಾರ್ಡಿನೇಟ್ ಆಫೀಸರ್ಸ್ ಕೂಡ ತುಂಬಾ ಡೆಡಿಕೇಟೆಡ್ ಆಗಿ ಮಾಡ್ತಾ ಇದ್ದಾರೆ ನಾವು ಅವ್ರ ಮೇಲೆ ನಂಬಿಕೆ ಇಡಬೇಕು ಆರೋಪಗಳು ಇದೆ ಒಬ್ಬ ಒಬ್ಬರು ಇಬ್ಬರ ಮೇಲೆ ಆರೋಪ ಇತ್ತು ಅವ್ರ ಮೇಲೆ ಕ್ರಮ ಕೈಗೊಂಡ್ರು ಅಂತ ನಮ್ಗೆ ಕೇಳ್ಪಟ್ಟಿದ್ದೀವಿ ಹೀಗಾಗಿ ಇನ್ನ ಏನು ಇದು ಟೀಮ್ ಇದೆ ಇಡೀ ಎಸ್ ಐ ಟಿ ಟೀಮ್ ಮೇಲೆ ನಾವು ನಂಬಿಕೆ ಇಡೋಣ ಅನೇಕ ನನಗೆ ಗೊತ್ತಿರೋ ಪ್ರಕಾರ ಈ ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಹುಡುಕೊಂಡು ಬಾಗಲಕೋಟೆಗಾಯಿತು ತಮಿಳುನಾಡಿಗೆ ಹೋಗಿದ್ದಾರೆ ಕೇರಳಕ್ಕೆ ಹೋಗಿದ್ದಾರೆ ಗದಗಿಗೆ ಹೋಗಿದ್ದಾರೆ ಬಿಜಾಪುರಕ್ಕೆ ಹೋಗಿದ್ದಾರೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ ಮಳೆ ಇರಲಿ ಬಿಸಿಲಿರ್ಲಿ ಹಗಲು ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ವರ್ಕ್ ಮಾಡ್ತಾ ಇದ್ದಾರೆ ಅವರಿಗೆ ನಾವು ನೈತಿಕ ಬೆಂಬಲವನ್ನ ಈ ಹಂತದಲ್ಲಿ ಕೊಡಲೇಬೇಕಾಗುತ್ತೆ ಆ ಕೆಲಸವನ್ನ ನಾಗರಿಕರಾಗಿ ನಾವೆಲ್ಲರೂ ಕೂಡ ಮಾಡೋಣಂತೆ ಈಗಲೇನೆ ಈ ಹಂತದಲ್ಲಿ ನಾವು ಏನೋ ಆಗಿಬಿಡ್ತು ತನಿಖೆನೆ ಆಗಲಿಲ್ಲ ನಮ್ಗೆ ನ್ಯಾಯನೇ ಸಿಗುದಿಲ್ಲ ಅನ್ನೋ ತೀರ್ಮಾನ ಈ ಹಂತದಲ್ಲಿ ಬರೋದು ಬೇಡ ಇನ್ನೊಂದಿಷ್ಟು ದಿನ ಕಾದು ನೋಡೋಣ ಯಾಕಂದ್ರೆ ನೋಡಿ ಇದಕ್ಕೆ ಮುಖ್ಯ ಕಾರಣ ಈ ತರ ಒಂದು ಪಬ್ಲಿಕ್ ಅಲ್ಲಿ ಒಪಿನಿಯನ್ ಬರೋದ್ ಕಾರಣ ಈ ಕೆಲವೊಂದಿಷ್ಟು ಟಿವಿ ಚಾನೆಲ್ಗಳು ಕೆಲವೊಂದಿಷ್ಟು ಟೋಲ್ ಪೇಚರ್ಗಳು ಎಸ್ಐ ಟಿ ಅವರು ಏನು ತನಿಖೆ ಮಾಡ್ತಾ ಇದ್ದಾರೆ ಅವರು ಯಾವತ್ತಿಗೂ ಕೂಡ ಮೀಡಿಯಾದಲ್ಲಿ ಹೇಳೋದಿಲ್ಲ ಸರ್ಕಾರ ಇಲ್ಲ ಹೇಳಬೇಕಾಗಿತ್ತು ನ್ಯೂಸ್ ಬುಲೆಟಿನ್ ಮಾಡಿ ಹೇಳಬೇಕಾಗಿತ್ತು ಅದನ್ನ ಮಾಡ್ತಾ ಇಲ್ಲ ಹಿಂಗಾಗಿ ಈ ಸುಳ್ಳುಗಳ ಜಾತ್ರೆನೇ ಆಗಿಬಿಟ್ಟಿದೆ ಪಂಚಾಯಿತಿ ಏನು ಅಧ್ಯಕ್ಷರು ಉಪಾಧ್ಯಕ್ಷರು ಕರೆಸಿದ್ರು ಇದು ಒಂದೇ ಸಾರಿ ಅಲ್ಲ ಎರಡನೇ ಸಾರಿ ಕರೆಸಿದ್ದಾರೆ ಅನೇಕ ಪಿಡಿಒಗಳನ್ನ ಈ ಹಿಂದೆನೂ ಕರೆದು ಎನ್ಕ್ವೈರಿ ಮಾಡಿದ್ದಾರೆ ಈಗಲೂ ಕೂಡ ಕರೆದು ಬಹಳ ನೀಟಾಗಿ ಎಲ್ಲ ಏನು ಹಗರಣ ಮಾಹಿತಿ ಎಸ್ ಐ ಟಿಗೆ ಸಿಕ್ಕಿದೆ ಖಂಡಿತ ಸಿಕ್ಕಿದೆ ಇದರ ಡಿಟೇಲ್ಸ್ ಅನ್ನು ನಾನು ಹೇಳಕ್ ಹೋಗುದಿಲ್ಲ ಯಾಕಂತ ಹೇಳಿದ್ರೆ ತನಿಖೆ ಮೇಲೆ ಯಾವುದೇ ರೀತಿಯಾದಂತಹ ಪರಿಣಾಮ ಪ್ರತಿಕೂಲ ಪರಿಣಾಮ ಬರಬಾರದು ಅಂತ ಹೇಳಿ ನಾನು ಮಾತಾಡ್ತಾ ಇಲ್ಲ ಅನೇಕ ವಿಷಯಗಳು ಗೊತ್ತಿದೆ ಒಂದು ಗೊತ್ತಿರಲಿ ಯಾವನೋ ಕೆಲವೊಂದಿಷ್ಟು ಹೆಬ್ ಬಿಡ್ತಾ ಇದಾರಲ್ಲ ಎಸ್ ಐ ಟಿ ನಿಂತು ಹೋಗ್ಬಿಡುತ್ತೆ ನಿಂತು ಹೋಗ್ಬಿಡುತ್ತೆ ಅಂತ ಹೇಳಿ ಆನಂತರ ಇನ್ನೊಂದು ಹೇಳಿದ್ರು ಬಂಗಲೆಗುಡ್ಡದಲ್ಲಿ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಅದು ಮೇಲ್ಗಡೆ ಬಿದ್ದಿದ್ದು ಅಂತ ಹೇಳಿ ನನಗೆ ಗೊತ್ತಿರೋದನ್ನ ನಾನು ಕರೆಕ್ಟ್ ಆಗಿ ಅಥೆಂಟಿಕ್ ಆಗಿ ಹೇಳ್ತಾ ಇದ್ದೀನಿ ಅವು ಯಾವ ಕೂಡ ಇಷ್ಟ ಮೇಲೆ ಗೊತ್ತಿರಲಿ ಎಸ್ ಐ ಟಿ ನಿಲ್ತದೋ ಮುಂದುವರಿತದೋ ಅಂತ ಹೇಳಿ ಅಲ್ಲಿ ಮೇಲ್ಗಡೆ ಬಿದ್ದಿದ್ದು ಅವು ಮೇಲ್ಗಡೆ ಬಿದ್ದು ಅಲ್ಲೇ ಮೇಲ್ಗಡೆನೆ ಡಿಸ್ಪೋಸ್ ಅಂದ್ರೆ ಡಿಕಂಪೋಸ್ ಆಗಿ ಹೆಣಗಳು ಡಿಕಂಪೋಸ್ ಆಗಿ ಆ ಮೂಳೆಗಳು ಸಿಕ್ಕಿದ್ದಲ್ಲ ಅವನು ಒಂದು ಅಥವಾ ಎರಡು ಅಡಿ ಮಾತ್ರ ಹಾಕ್ತಾ ಇದ್ದ ಅವನು ಮತ್ತೆ ಅವನ ಜೊತೆಗೆ ಇನ್ನೂ ಒಂದು ಮೂರ್ ಜನ ಬೇರೆ ಬೇರೆ ಟೋಟಲ್ ಇಪ್ಪತ್ತು ಇಪ್ಪತ್ತೊಂದು ಜನ ಶವಗಳನ್ನು ಹೂತು ಹಾಕುವಂತವರ ಪಟ್ಟಿ ಇದೆ ಇಪ್ಪತ್ತೊಂದು ಜನ ಈ ಪಂಚಾಯಿತಿದವರು ನಾವು ಹೂತಾಕಿದ್ವಿ ನಾವೇ ಹೂತ್ ಹಾಕಿದೀವಿ ಅಂತ ಹೇಳ್ತಾರಲ್ಲ ಅದರಲ್ಲಿ ಚಿನ್ನಯ್ಯನ ಹೆಸರೇ ಇಲ್ಲ ಕೋರ್ಟ್ನಲ್ಲಿ ಕೂಡ ಅವನು ಒಪ್ಕೊಂಡಿದ್ದಾನೆ ಹೌದು ನಾನೇ ಹಾಕ್ತಾ ಇದ್ದಿದ್ದು ಅಂತ ಮತ್ತೆ ಚಿನ್ನಯ್ಯ ಹೂತಾಕಿದ್ದಂಥ ಶವಗಳೇ ಯಾವುದು ತಾನಾಸಿ ತಾನಾ ಹೆಸರು ಬರೀ ಒಂದೇ ಒಂದಿದೆ ಒಂದೇ ಪಂಚಾಯತಿ ಹೂತು ಹಾಕಿದ್ರಲ್ಲಿ ಅವನ ಬರೀ ಒಂದೇ ಒಂದು ಇದರಲ್ಲಿ ಅವನ ಹೆಸರಿದೆ ಒಂದು ಸಿಗ್ನೇಚರ್ ಇದೆ ಮಾತ್ರ ಮತ್ತೆ ಉಳಿದಿದ್ದ ಹಣ ಯಾರು ಹೂತು ಹಾಕಿದ್ರು ಆ ನಂತರ ಗುಡ್ಡೆಯಲ್ಲಿ ಬಿದ್ದಂತದ್ದು ಅದು ಕೂಡ ಹೂತು ಹಾಕಿದ್ದೆ ಹದಿನೈದು ಇಪ್ಪತ್ತು ವರ್ಷ ಅಥವಾ ಐದು ವರ್ಷ ಹತ್ತು ವರ್ಷ ಆದ್ಮೇಲೆ ಆ ಮಾನ್ಸೂನ್ ಮಳೆಗೆ ಕೊಚ್ಚಿಕೊಂಡು ಹೋದ್ಮೇಲೆ ಆ ಶವಗಳು ಎಕ್ಸ್ಪೋಸ್ ಆಗಿ ಅಲ್ಲಲ್ಲಿ ಕಂಟಿಗಳಲ್ಲಿ ಸಿಕ್ಕಾಕೊಂಡಿದ್ವು ಅವಿಷ್ಟೇ ಅಲ್ಲಿ ಹೋಗಿ ಸತ್ತಿದ್ರೆ ನೇತ್ರಾವತಿ ಸ್ನಾನಘಟ್ಟ ಇರೋದು ಬರೀ ಫಿಫ್ಟಿ ಮೀಟರ್ ಇದೆ ಗೊತ್ತಿರಲಿ ನಿಮಗೆ ಆ ತುದಿಯಿಂದ ಒಂದು ಐವತ್ತು ಅಥವಾ ಒಂದು ಎಪ್ಪತ್ತು ಮ್ಯಾಕ್ಸಿಮಮ್ ನೂರು ಮೀಟರ್ ಹಂಡ್ರೆಡ್ ಮೀಟರ್ ದೂರದಲ್ಲಿ ಸ್ನೇಹ ನೇತ್ರಾವತಿ ಸ್ನಾನ ಘಟ್ಟ ಇದೆ ಸಾವಿರಾರು ಜನ ಬರ್ತಾರೆ ಅಲ್ಲಿ ಸಾವಿರಾರು ಜನ ಬರ್ತಾರೆ ಅಧಿಕಾರಿಗಳು ಇರ್ತಾರೆ ಎಲ್ಲಾ ವರ್ಗದ ಜನನು ಇರ್ತಾರೆ ಸ್ಮೆಲ್ ಬರುವಲ್ವಾ ನೂರು ಮೀಟರ್ಗೆ ಎಂಟು ಹತ್ತು ಅಸ್ಥಿ ಪಂಜರುಗಳು ಹುಡುಕಾಡಿದ್ರೆ ಇನ್ನೂ ನೂರಾರು ಇದೆ ಅಲ್ಲಿ ಅದು ಮಾತ್ರ ಆ ವಿಷಯ ಬೇರೆ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಮಾತಾಡ್ತೀವಿ ಸ್ಮೆಲ್ ಬರಲ್ವಾ ಹಾ ಅಯ್ಯಪ್ಪ ಫೋಟೋ ಐಡೆಂಟಿ ಕಾರ್ಡ್ ಸಿಕ್ತು ಹೌದು ಅಲ್ಲಿ ಹುಡ್ಕೊಂಡು ಹೋದರು ಈಗ ಹುಡ್ಕೊಂಡು ಹೋಗಿದ್ದ್ಯಾರು ಎಸ್ ಐ ಟಿ ಅಧಿಕಾರಿಗಳು ಹೋಗಿದ್ದಾರೆ ಎಸ್ ಐ ಟಿ ಅವರು ತನಿಖೆ ಮಾಡಲಿಲ್ಲ ಅಂದ್ರೆ ಅವ್ರು ಯಾಕಪ್ಪ ಹೋಗ್ತಾ ಇದ್ರು ಅನೇಕ ಬೆಳವಣಿಗೆಗಳು ಒಳ್ಳೊಳ್ಳೆ ಬೆಳವಣಿಗೆಗಳು ಆಗ್ತಾ ಇದೆ ಅದ್ರ ಬಗ್ಗೆ ಈಗ ವಿಶ್ಲೇಷಣೆ ಮಾಡೋದು ಬೇಡ ಎಸ್ ಐ ಟಿ ಮೇಲೆ ನಂಬಿಕೆ ಇಡೋಣ ಅನ್ನೋದು ನನ್ನ ಅಭಿಪ್ರಾಯ ಆನಂತರ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಕರೆದರು ನಾಲ್ಕು ಜನ ಕರೆದರು ಅಂತ ಹೇಳ್ತಾ ಇದ್ದಾರೆ ಕರೆಕ್ಟ್ ಕರೆದಿದ್ದಾರೆ ಎಲ್ಲ ರೀತಿಯಂತ್ರದ ಬಾಯಿ ಕೂಡ ಬಿಡಿಸಿದ್ದಾರೆ ಅವರ ಹತ್ರ ಬಿಟ್ಟಿದ್ದಾರೆ ಇನ್ನು ಮುಂದೂ ಕರೀತಾರೆ ಅವ್ರಿಗೆ ಇನ್ನೊಂದು ಹೆಸರನ್ನ ನೋಡಿ ಟಿ ವಿ ಚಾನೆಲ್ಗಳು ಮತ್ತು ಅನೇಕರು ಮರಿತಾ ಇದ್ದಾರೆ ಯಾಕಂತ ಹೇಳಿದ್ರೆ ಇನ್ವೆಸ್ಟಿಗೇಟಿಂಗ್ ಜರ್ನಲಿಸಮ್ ಅನ್ನೋದು ಸತ್ತು ಹೋಗಿದೆ ಯಾಕಂತ ಹೇಳಿದ್ರೆ ಚಂದನ್ ಕಾಮತ್ ಅನ್ನೋನ್ನ ಕರೀತಾರೆ ಚಂದನ್ ಕಮ್ತಾ ಯಾರು ಈ ಚಂದನ್ ಕಮ್ತಾ ನನ್ನ ಹಿಂದಿನ ಕಳೆದ ಒಂದು ಎರಡು ವರ್ಷದ ವಿಡಿಯೋಗಳಲ್ಲಿ ನೀವು ನೋಡಿದರೆ ಸಿ ನಾನು ಹೇಳಿದ್ದೇನೆ ಪ್ರಸ್ತಾಪ ಮಾಡಿದ್ದೇನೆ ನಾರಾಯಣ ಕಮ್ತಾ ಅಂತ ಒಬ್ಬ ವೆರಿ ನೊಟೋರಿಯಸ್ ಕಿಲ್ಲರ್ ಅಲ್ಲಿ ಧರ್ಮಸ್ಥಳದಲ್ಲಿ ವೆರಿ ವೆರಿ ನೊಟೋರಿಯಸ್ ಒಬ್ಬ ಬ್ಲಡಿ ರೋಗ ನಾರಾಯಣ ಕಮ್ತಾ ಅಂತ ಬ್ಲಡಿ ರೋಗ ಇದ್ದಲ್ಲಿ ನಾರಾಯಣ ಕಮ್ತಾ ಹೆಣ್ಣು ಮಕ್ಕಳನ್ನ ಅಲ್ಲಿ ಒಂದು ಇದನ್ನೇ ಇತ್ತು ಧರ್ಮಸ್ಥಳದಲ್ಲಿ ಹೆದರ್ ಭಯಭೀತಿಯನ್ನು ಸೃಷ್ಟಿ ಮಾಡಿದ್ದೆ ಈ ನಾರಾಯಣ ಕಮ್ತಾ ಆಡು ಮುಟ್ಟದ ಸೊಪ್ಪಿಲ್ಲ ನಾರಾಯಣ ಕಂಪ್ತ ಮುಟ್ಟದ ಹೆಣ್ಣು ಇಲ್ಲ ಧರ್ಮಸ್ಥಳದಲ್ಲಿ ಅಂತ ಒಂದು ಗಾದೆನೆ ಸೃಷ್ಟಿಯಾಗಿಬಿಟ್ಟಿತ್ತು ಈ ಹೆಣ್ಣು ಬೇಕಂತ ಹೇಳಿದ್ರೆ ಮುಗಿಸೇ ಬಿಡ್ತಿದ್ದ ಈ ಯಾರು ನಮ್ಮ ಕುಂಜಪ್ಪ ಅಂತ ಹೇಳಿ ಆದಿವಾಸಿ ಬಡ ಆದಿವಾಸಿಯ ಕಾಲನ್ನೇ ಕತ್ತರಿಸ್ತಾನೆ ಅದು ಫೋಟೋ ವಿಡಿಯೋ ಪಬ್ಲಿಕ್ ಡೊಮೇನ್ ಅಲ್ಲಿ ನಾವು ಬಿಟ್ಟಿದೀವಿ ಬೇಕಾದ್ರೆ ಈಗ ಕೂಡ ನಾನು ನನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಕೂಡ ಇದೆ ಬೇಕಾದ್ರೆ ನಾನು ಅಪ್ಲೋಡ್ ಮಾಡ್ತೇನೆ ನಮ್ಮ ಸಮುದಾಯದ ಹೆಣ್ಮಕ್ಳನ್ನ ನೀನ್ ಯಾಕೆ ಪೀಡಿಸ್ತೀಯಾ ಅಂತ ಹೇಳಿದ್ದಕ್ಕೆ ಅವನ ಕಾಲನ್ನೇ ಗರಗಸಿನಿಂದ ಕತ್ತರಿಸ್ ಹಾಕ್ತಾನೆ ಇದೆ ನಾರಾಯಣ ಕಮ್ತ ಅವನ ಮಗ ಚಂದನ್ ಕಮ್ತ ಅವನನ್ನು ಕರೆದಿದ್ದಾರೆ ವಿಚಾರಣೆಗೆ ಯಾಕೆ ಆನಂತರ ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯ ಕಿಡ್ನ್ಯಾಪ್ ಆದಾಗ ಸ್ಥಳೀಯರು ಹೇಳಿದ್ದು ನಾವು ಸೌಜನ್ಯಳನ್ನ ಅಲ್ಲಿಯ ಆ ಹೋಟೆಲ್ನ ಆನಂದ್ ಅಂತ ಒಂದು ರಿಸಾರ್ಟ್ ಈಗ ಇದೆ ಮುಂಚೆ ಇಟ್ ವಾಸ್ ಓನ್ಡ್ ಬೈ ಚಂದನ್ ಕಾಮತ್ ಸೌಜನ್ಯ ಕೊನೆಯದಾಗಿ ಅವಳ ಕೂಗನ್ನ ಕೇಳಿಸ್ಕೊಂಡಿದ್ದು ಇದೇ ಚಂದನ್ ಕಂಪ್ತಾನ್ ಫಾರ್ಮ್ ಹೌಸ್ ನಲ್ಲಿ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯದ ಹಿಂದುಗಡೆ ಕೂಗಿದ್ದನ್ನ ನಾವು ಕೇಳಿಸ್ಕೊಂಡಿದ್ದೀವಿ ಅಂತ ಹೇಳಿ ಅನೇಕ ಸ್ಥಳೀಯರು ಹೇಳಿದ್ದಾರೆ ಆ ಚಂದನ್ ಕಂಪ್ತಾನ್ ಎಸ್ಐಟಿ ಟಿ ಅವರು ವಿಚಾರಣೆ ಮಾಡಿದ್ದಾರೆ ಯಾಕೆ ಗೊತ್ತಿಲ್ಲ ಅದರ ಬಗ್ಗೆ ಈಗ ಮಾತಾಡೋದು ಬೇಡ ನಾವು ಎಸ್ ಐ ಟಿಗೆ ಒಂದು ನೈತಿಕ ಬೆಂಬಲವನ್ನ ಕೊಡೋಣ ಯಾಕಂತ ಹೇಳಿದ್ರೆ ಬಹಳಷ್ಟು ಶ್ರಮ ವಹಿಸಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೊಂದು ಹ್ಯಾಡ್ಸ್ ಆಫ್ ಹೇಳೋಣಂತೆ ಟೀಕೆ ಮಾಡೋದು ಬಹಳ ಸುಲಭ ರೀ ನಾವು ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂದ್ಬಿಡ್ಬೋದು ಆರೋಪಗಳಿದೆ ನಾ ಆರೋಪಗಳನ್ನ ಒಬ್ಬರು ಇಬ್ರು ಆರೋಪಗಳ ಬಗ್ಗೆ ಅದಕ್ಕೆ ಇಲಾಖೆ ತನಿಖೆ ಅಥವಾ ಎನ್ಕ್ವೈರಿ ಇರ್ತದೆ ಮಾಡ್ತಾರೋ ಬಿಡ್ತಾರೋ ನಮಗೆ ನೋಡಿ ಇಲ್ಲಿ ಯಾವ ತರ ಒಂದು ಇದನ್ನ ಸೃಷ್ಟಿ ಆಗ್ತಾ ಇದೆ ಸೌಜನ್ಯ ಹೋರಾಟಗಾರರು ವರ್ಸಸ್ ಎಸ್ ಐ ಟಿ ಸೌಜನ್ಯ ಹೋರಾಟಗಾರರು ವರ್ಸಸ್ ಪೊಲೀಸರು ಅದು ಬೇಡ ನಮಗೆ ನ್ಯಾಯ ಸಿಗಬೇಕು ಈ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗಬೇಕು ಇಷ್ಟೇ ಹಿಂಗಾಗಿ ಅವನು ಆರೋಪಗಳಿರ್ತದೆ ಅದ್ರ ಬಗ್ಗೆನೂ ಕೂಡ ವಿಚಾರಣೆ ಆಗಲಿ ನಾನು ಆರೋಪಗಳನ್ನು ಕೂಡ ನಾನು ಅಲ್ಗಳಿತಾ ಇಲ್ಲ ಆದರೆ ಆ ಆರೋಪಗಳನ್ನು ಹೊರತುಪಡಿಸಿ ಒಂದು ಹಂತದ ಒಳ್ಳೆಯ ರೀತಿ ತನಿಖೆ ಆಗಿದೆ ಆಗ್ತಾ ಇದೆ ಅದಕ್ಕೆ ನಾವು ಬೆಂಬಲವನ್ನ ಕೊಡೋಣಂತೆ ಈಗ ಮೊನ್ನೆ ಈ ಫೋರ್ ಟ್ವೆಂಟಿ ಹೇಳ್ತಾ ಇದ್ರಲ್ಲ ನಕಲಿ ದೇವಮಾನ್ ಅವರು ಏನು ಧರ್ಮಸ್ಥಳ ಬೇರೆ ಅಲ್ಲ ನಾವು ಬೇರೆ ಅಲ್ಲ ನಾವೆಲ್ಲರೂ ಒಂದೇ ಯಾಕೆ ಹೇಳ್ತಾ ಇದ್ದಾರೆ ಹೇಳ್ರಿ ಅದನ್ನ ಯಾಕೆ ಅಂತ ಹೇಳಿದ್ರೆ ಈಗ ಕುತ್ತಿಗೆಗೆ ಬರ್ತಾ ಅಲ್ಲ ರೀ ಇಡೀ ಧರ್ಮಸ್ಥಳದ ಸುತ್ತಮುತ್ತಿನಲ್ಲಿರುವಂತಹ ಅನೇಕರಿಗೆ ಅನೇಕರಿಗೆ ದಬ್ಬಾಳಿಕೆ ದೌರ್ಜನ್ಯ ಮಾಡಿನೇ ಇಡೀ ಇವರ ಇವರ ಅನೇಕ ತಲೆಮಾರುಗಳು ಇಡೀ ಧರ್ಮಸ್ಥಳ ಜನರುಗಳನ್ನ ಲೂಟಿ ಮಾಡಿಬಿಟ್ರು ಅಲ್ಲಿಯ ಜಮೀನುಗಳನ್ನು ದಲಿತರ ಜಮೀನು ಹಿಂದುಳಿದ ವರ್ಗದ ಜಮೀನು ಸರ್ಕಾರಿ ಜಮೀನನ್ನು ಲೂಟಿ ಮಾಡಿದರು ಜನಗಳನ್ನ